ನಮಸ್ಕಾರ ವೀಕ್ಷಕರೇ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ನೋಡಿ, ಇವತ್ತಿನ ವಿಡಿಯೋದಲ್ಲಿ ಅಕ್ಷಯ ತೃತೀಯದಂದು ಏನು ಮನೆಗೆ ತಗೊಬರಬೇಕು ಮತ್ತು ಏನು ತಗೊಬರಬಾರ್ದು, ಯಾವುದು ಶುಭ ಯಾವುದು ಅಶುಭ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ಸು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ ನೋಡಿ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವೀಕ್ಷಕರೇ ನೋಡಿ, ಅಕ್ಷಯ ತೃತೀಯ ದಿನದಂದು ಅಕ್ಷಯ ತೃತೀಯ ಎಂಬ ಆಧ್ಯಾತ್ಮಿಕ ಕಾರಣಗಳಿಂದಾಗಿ ವಿಶೇಷ ದಿನ ಎನಿಸಿದೆ. ಎರಡು ಸಾವಿರದ ಇಪ್ಪತ್ತೈದು ಇದೇ ಏಪ್ರಿಲ್ ಮೂವತ್ತರಂದು ಅಕ್ಷಯ ತೃತೀಯ ಆಚರಿಸಲಾಗುತ್ತದೆ. ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯಲು ಅಕ್ಷಯ ತೃತೀಯ ಅತ್ಯುತ್ತಮ ದಿನವಾಗಿದೆ. ಈ ದಿನ ಎಲ್ಲ ಶುಭ ಕಾರ್ಯಗಳಿಗೆ ಮುನ್ನುಡಿ ಬರೆಯಲಾಗುತ್ತದೆ. ಈ ದಿನದಂದು ಹಲವು ರೀತಿಯ ವಸ್ತುಗಳನ್ನು ಮನೆಗೆ ತರುತ್ತಾರೆ. ಅದರಲ್ಲಿ ಚಿನ್ನ ಹೆಚ್ಚಾಗಿ ಖರೀದಿಸುತ್ತಾರೆ. ನೀವೆಲ್ಲರೂ ನೋಡಬಹುದು. ಅಕ್ಷಯ ತೃತೀಯ ದಿನದಂದು ಚಿನ್ನ ಖರೀದಿಸಿದರೆ ಒಳ್ಳೆಯದಾಗುತ್ತೆ ಎಂಬ ನಂಬಿಕೆ ಇದೆ. ಹಾಗಾಗಿ ಅಕ್ಷಯ ತೃತೀಯ ದಿನದಂದು ಚಿನ್ನದ ಅಂಗಡಿಗಳು ಗ್ರಾಹಕರಿಂದ ತುಂಬಿರುತ್ತವೆ. ಹಾಗೆ ಈ ದಿನದಂದು ಹೊಸ ಕಾರು, ಮನೆ, ಬಟ್ಟೆ, ಜಮೀನು, ವಜ್ರ, ಹೊಸ ವ್ಯಾಪಾರ ಆರಂಭಿಸುವುದು, ಹಾಗೆ ಹಲವು ರೀತಿಯ ಕೆಲಸಗಳು ಮಾಡಲು ಮುಂದಾಗುತ್ತಾರೆ. ಹಾಗೆಯೇ ಅಕ್ಷಯ ತೃತೀಯ ದಿನ ಈ ಶುಭ ದಿನದಂದು ಕೆಲವೊಂದು ವಸ್ತು ಖರೀದಿಸಿದರೆ ಲಾಭವಾಗುತ್ತದೆ, ಹಾಗೆ ಶುಭಕರವಾಗಲಿದೆ. ಹಾಗೆ ಕೆಲವೊಂದು ವಸ್ತುಗಳನ್ನು ಈ ದಿನ ಮನೆಗೆ ತರುವುದು ದರಿದ್ರಕ್ಕೆ ಕಾರಣವಾಗುತ್ತದೆ. ಹಾಗಾದರೆ ಈ ದಿನ ಯಾವ ವಸ್ತುಗಳನ್ನು ಖರೀದಿಸಬಾರದು ಎಂಬುದು ನಾವಿಂದು ತಿಳಿದುಕೊಳ್ಳೋಣ. ನೋಡಿ ವೀಕ್ಷಕರೇ, ಈ ದಿನದಂದು ಕಪ್ಪು ಬಣ್ಣಕ್ಕೆ ಸಂಬಂಧಿಸಿದ ಯಾವುದೇ ವಸ್ತುವನ್ನು ಖರೀದಿಸಬಾರದು ಎಂದು ಹೇಳಲಾಗುತ್ತದೆ. ಹಾಗೆ ಪ್ಲಾಸ್ಟಿಕ್ಕು ಮತ್ತು ಉಕ್ಕು ಅಂದರೆ ಕಬ್ಬಿಣಕ್ಕೆ ಸಂಬಂಧಪಟ್ಟ ವಸ್ತು, ಅಲ್ಯೂಮಿನಿಯಂಗೆ ಸಂಬಂಧಪಟ್ಟಿದ್ದ ವಸ್ತುಗಳನ್ನು ಕೂಡ ಯಾರೂ ಮನೆಗೆ ತರಬಾರದು ಎಂದು ಹೇಳಲಾಗುತ್ತದೆ. ಅವು ರಾಹುವಿಗೆ ಸಂಬಂಧಿಸಿದ ವಸ್ತುಗಳು ಎಂದು ನಂಬಲಾಗಿದೆ. ಇದರಿಂದ ಮನೆಯಲ್ಲಿ ಅಶಾಂತಿ ಕಾರಣವಾಗಬಹುದು ಎಂದು ಕೂಡ ಹೇಳಲಾಗುತ್ತದೆ. ಹೀಗಾಗಿ ಕಪ್ಪು ಬಣ್ಣದ ವಸ್ತುಗಳ ಖರೀದಿಯಿಂದ ದೂರ ಉಳಿಯುವುದು ಉತ್ತಮ. ಹಾಗೆ ಕಪ್ಪು ಬಣ್ಣದ ಹರಳು ಹೊಂದಿರುವ ಆಭರಣಗಳನ್ನು ಕೂಡ ಖರೀದಿಸಿ ಮನೆಗೆ ತರಬಾರದು ಎಂದು ಶಾಸ್ತ್ರಗಳ ಪ್ರಕಾರ ಹೇಳಲಾಗುತ್ತದೆ. ಮತ್ತು ಇನ್ನೂ ಯಾವ್ಯಾವ ತಗೊಬರಬಾರ್ದು ಅಂತ ನೋಡೋದಾದರೆ, ಅಕ್ಷಯ ತೃತೀಯ ದಿನದಂದು ಹರಿತವಾದ ಚಾಕು ಇರಬಹುದು, ಬ್ಲೇಡು, ಕತ್ತರಿ ಮತ್ತು ಕೊಡಲಿಯಂತಹ ಮುಂತಾದ ಕಬ್ಬಿಣಕ್ಕೆ ಸಂಬಂಧಪಟ್ಟ ಮನೋಚ ವಸ್ತುಗಳನ್ನು ಖರೀದಿಸಬಾರದು. ಅಂತಹ ವಸ್ತುಗಳನ್ನು ಖರೀದಿಸುವುದರಿಂದ ಕುಟುಂಬದ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯಗಳುಂಟಾಗಬಹುದು ಎಂದು ಹೇಳಲಾಗುತ್ತದೆ. ಅದರಲ್ಲೂ ಗೃಹ ಬಳಕೆ ಕೆಲಸಕ್ಕಾಗಿ ಅಥವಾ ಮನೆ ಒಳಗೆ ಬಳಸುವ ಉದ್ದೇಶದಿಂದ ಯಾವುದೇ ಚೂಪಾದ ವಸ್ತುಗಳನ್ನು ಖರೀದಿಗೆ ಮುಂದಾಗಬಾರದು ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿದೆ.
ನೋಡಿ ವೀಕ್ಷಕರೇ, ಮತ್ತೊಂದು ವಿಷಯ ನೋಡುವುದಾದರೆ ನೀವು ಅಕ್ಷಯ ತೃತೀಯ ದಿನದಂದು ಮನೆಯಲ್ಲಿ ಇಡಲು ಅಥವಾ ಅಲಂಕಾರಕ್ಕಾಗಿ ಪ್ಲಾಸ್ಟಿಕ್ ಗಿಡಗಳು, ಮುಳ್ಳು ಹೊಂದಿರುವ ಗಿಡಗಳು ತರಬಾರದು. ಗುಲಾಬಿ, ಕಳ್ಳಿ, ಕ್ರೋಟನ್ ಸಸ್ಯ ಸೇರಿ ಇನ್ನಿತರ ಮುಳ್ಳು ಹೊಂದಿರುವ ಗಿಡಗಳ ಖರೀದಿಗೆ ನೀವು ಮುಂದಾಗಬೇಡಿ. ಏನಕ್ಕೆಂದರೆ ಈ ದಿನ ಈ ಈ ವಸ್ತುಗಳನ್ನು ಖರೀದಿಸಿದರೆ ನಷ್ಟಕ್ಕೆ ಕಾರಣವಾಗಬಹುದು. ಇದು ಭವಿಷ್ಯದಲ್ಲಿ ನಿಮ್ಮ ಮನಃಶಾಂತಿ ಹಾಳು ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಮತ್ತು ಬಹುಮುಖ್ಯವಾದ ಮಾಹಿತಿ ನೋಡುವುದಾದರೆ ವೀಕ್ಷಕರೇ, ಅಕ್ಷಯ ತೃತೀಯ ದಿನದಂದು ನೀವು ಖರ್ಚು ಮಾಡಬಹುದು, ಆದರೆ ಯಾರಿಗೂ ಸಾಲ ಮಾತ್ರ ನೀಡಬೇಡಿ. ಈ ದಿನ ಸಾಲ ಪಡೆದವರು ಅತ್ಯಂತ ಸುಖ ಸಂತೋಷ ಪಡೆಯಲಿದ್ದಾರೆ. ಆದರೆ ಸಾಲ ನೀಡಿದರೆ ನಿಮಗೆ ತುಂಬ ಕಷ್ಟವಾಗುತ್ತದೆ. ಏನಕ್ಕೆಂದರೆ ಆ ಹಣ ವಾಪಸ್ ಬರುವುದು ಅನುಮಾನ ಅಂತ ಶಾಸ್ತ್ರದಲ್ಲಿ ಉಲ್ಲೇಖವಾಗಿದೆ. ಮತ್ತು ನೀವು ಆರ್ಥಿಕವಾಗಿ ಕೂಡ ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಅಕ್ಷಯ ತೃತೀಯದಲ್ಲಿ ಲಕ್ಷ್ಮಿ ಮನೆಯಲ್ಲಿ ನೆಲೆಸಲು ಮುಂದಾಗುವ ಕಾರಣ ಅನಗತ್ಯ ಖರ್ಚು ಅಥವಾ ಹಣ ಇಲ್ಲದೆ ಇರುವುದು, ಸಾಲ ನೀಡುವುದು ಮಾಡಲೇಬೇಡಿ. ನೋಡಿ ವೀಕ್ಷಕರೇ, ಆಗಿದ್ದರೆ ಅಕ್ಷಯ ತೃತೀಯ ದಿನದಂದು ಏನು ಖರೀದಿಸಬಹುದೆಂದು ನೋಡುವುದಾದರೆ ನಿಮಗೆಲ್ಲರಿಗೂ ಗೊತ್ತಿರುವ ಥರ ನೀವು ಚಿನ್ನವನ್ನು ಖರೀದಿಸಬಹುದು. ಆದರೆ ತುಂಬ ಜನಗಳಲ್ಲಿ ಹಣಕಾಸಿನ ತೊಂದರೆ ಇರುವ ಕಾರಣದಿಂದ ನಿಮ್ಮ ಕೈಯಲ್ಲಿ ಚಿನ್ನ ಖರೀದಿ ಮಾಡೋದಕ್ಕೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ಚಿಂತಿಸ ಚಿಂತನೆ ಪಡಬೇಡಿ. ನೋಡಿ ವೀಕ್ಷಕರೇ, ನೀವು ನಿಮ್ಮ ಮನೆಯಲ್ಲಿರುವ ದೇವರ ಕೋಣೆಯಲ್ಲಿ ದೇವರಿಗೆ ತುಪ್ಪ ದೀಪವನ್ನು ಹಚ್ಚಿ ಭಕ್ತಿಯಿಂದ ದೇವರನ್ನು ಬೇಡಿಕೊಂಡರೆ ನಿಮಗೂ ಕೂಡ ದೇವರು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ನೀಡುತ್ತಾನೆ. ಮತ್ತು ಅದರ ಜೊತೆಗೆ ನೀವು ಪಕ್ಷಿಗಳಿಗೆ ಮತ್ತು ಹಸುಗಳಿಗೆ ಏನಾದರೂ ಆಹಾರ ನೀಡಿದರೆ ತುಂಬ ಉತ್ತಮ ಫಲಗಳನ್ನು ಪಡೆಯುವಿರಿ. ನೋಡಿ ವೀಕ್ಷಕರೇ, ಅಕ್ಷಯ ತೃತೀಯ ಬಗ್ಗೆ ಈ ವಿಡಿಯೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಡ್ತೀನಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.